ಏನ್ಪಾ ಮಗನೇ, ಕನ್ಯೆ ಹುಡ್ಕಾಕತ್ತಿದ್ದಲ್ಲ, ಏನಾತು? ಸಿಕ್ಕು ಏನಿಲ್ಲ?
ಯೋಗ ಮರೆಯ, ಏನ್ ಕನ್ಯೆ ನಾನು ಹುಡುಕಿ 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 ಸಾಕಾಗೈತಿ, ಎಲ್ಲಿ ಕನ್ಯೆನೇ ಸಿಗ್ತಾ ಇಲ್ಲಪ್ಪ.
ಹ್ಞೂ ಪಾ, ಹಿಂದೊಂದು ಪಟ ನಮ್ಮ ಮಾವನ ಮಗಳು ಅದಾಳ ಅಂತ ಅಂದಿದ್ದಲು.
ಹಾ ಏ ಅವು ನನ್ನ ಮಾವನ ಮಕ್ಳು ಭಾಳ ಸಣ್ಣ ಅದಾವು, ಅವನವನ್ ಲಘುರ ಹಿಡಿಲಿಲ್ಲವ.
ಹಾ ಹ್ಞೂ
ಅದಕ್ಕಾಗಿ ಈಗ ಅವು ನನಗೆ ಏನ್ರ ಈಗ ನಾವು ಅವ್ನು ತೊಗೊಂಬಂದಿ ಅಂದ್ರೆ ನಾನು ಆಡಿಸ್ಬೇಕು ಅವನ್ನ, ಹಿಂಗದಾವು.
ಹಾಂ ಹಾಂ ಹಿಂಗದಾವ ನಾವು. ಹಾಂ ಹಾಂ
ಅದಕ್ಕೆ ನಿಂದೇನಾತು ಮತ್ತೆ ನಿಮ್ಮ ಮಾವನ ಮಕ್ಳು ಅದಾವು ಅಂತ ಹೇಳಿದ್ದೆಲ್ಲ?
ನಮ್ಮ ಮಾವನ ಮಕ್ಳು ಹೊಗ್ಗ ನೀನ ಒಯ್ದು ನಮ್ಮ ಮಾವನ ಹಕ್ಕಿಗತ್ ಏನಾಗೈತೆ ಗುರ್ತಾನೆ?
ಹಾಂ ಹ್ಞೂ ಏನಾಗೈತಿ ಅದು?
ಎರಡು ಗಂಡ ಹಾಡ್ಕೊಂಡ್ಬಿಟ್ಟನಪ್ಪ ಮಂಗೇನ್ ಮಗ.
ಥ ಥ ಥ ಹಾಂ
ಒಂದು ಹೆಣ್ಣು ನಡೆದಿದ್ದು ಏನ್ರ ಮಾಡ್ಕೊಂತಿದ್ದೆ ನಾನು.
ಹೌದಾ?
ಹಾಂ ಏ ಹುಡ್ಕದ ಹುಡ್ಕೋದಪ್ಪ, ಮತ್ತು ಬ್ರೋಕರ್ ಹೇಳದ.
ಮತ್ತೇನಾತು ಈಗ? ಮತ್ತೀಗ ನಮಗೂ ವಯಸ್ಸಾಗಿ ಬೆಳಗ ಹಾಕುಂತು ಲಘು ಲಘು ಯಾರಿಗಾರನ ಹಿಡ್ಕ ಬ್ರೋಕರ್ನ ಹಿಡ್ದು.
ಏ ಮಾಡೋಣ, ವ್ಯವಸ್ಥೆ ಮಾಡೋಣ ತಡಿ, ವ್ಯವಸ್ಥೆ ಮಾಡೋಣ.
ಹಾಂ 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 ಹಾಂ
ನಾ ಎಲ್ಲರ ಕನ್ಯೆ ನೋಡಕ್ಕೆ ಹೋದಾಗ ಬರೀ ಅದನ್ನೇ ಕೇಳ್ತಾರಪ್ಪ, ಕಾರ್ ಐತನು, ನೌಕರಿ ಐತನು, ಬಿಲ್ಡಿಂಗ್ ಐತನು. ಹಿಂಗಾಗಿ ಒಂದು ಎರಡು ಮೂರು ಕಡೆ ಹೋಗಿ ಅಸಹ್ಯ ಆಗಿ ಬಂದೀನಿ.
ಹೌದಾ? ಹಾಂ ಏನಂತ ಮಾಡಿಪ್ಪ?
ಅದಕ್ಕೀಗ ಒಂದು ಐಡಿಯಾ ಮಾಡ್ಯನಪ್ಪ ನಾನು. ಈಗ ಮದ್ವೆ ಬ್ರೋಕರ್ ಇರ್ತಾರ, ಆ ಬ್ರೋಕರ್ ಭೇಟಿ ಆಗಿಬಿಡೋಣ, ಹೋಗಿ ಬರೋಣ.
ಹಾಂ ಹ್ಞೂ ನಡಿ ನಡಿ ನಡಿ, ಹೋಗನ್ ಹೋಗನ್.
ಹಾಂ ನಡಿ, ಹೋಗಿ ನಡಿ.
ಹಾಂ
ಹೋಗೋದು ಬ್ಯಾಡ್ಲೇ, ಇದೇ ಇಲ್ಲೇ ಬರಾಕತ್ತ ನೋಡಿ ಅದ. ಇವನ ಬ್ರೋಕರ್.
ಯೋ ಇಲ್ಲೇ ಅದಾರಲ್ಪ ಬ್ರೋಕರ್.
ಹಾಂ ಹಾಂ ಇವನ ಇವನ ಏ ಹೇಳಿದ್ಲ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಹುಡುಗರು ಚಿಂತಿಲ್ಲ, ಅವ್ನು ಹಚ್ಚಿ ಕೈ ಬಿಟ್ಟು ಬಿಡೋಣ.
ಏ ಏ ಅವ್ರನ್ನ ಕೇಳಿ ಹಂಗಂದ್ರ ಹಂಗಂದ್ರ ಹ್ಞೂ ಹೋದ್ರು ಚಿಂತಿಲ್ಲ.
ಹಾಂ ಬಂದು ಬಂದು ಬಾ, ಬರ್ಲಿ ಬಾ ಬರ್ಲಿ ಬಾ.
ಹ್ಞೂ ಆಯ್ತು ತಗೋ, ಸರಿ ಅಷ್ಟು ಮಾಡೋಣ. ಹಾಂ ನಡಿ ನಡಿ ನಡಿ.
ರೀ ಸಾಹೇಬ್ರೆ,
ಯಾರ್ರಿ? ಏನ್ ಬೇಕಾಗಿತ್ತು ನಿಮ್ಗೆ? ನನ್ನ ಎದಕ್ಕೆ ಕರೀದ್ರಿ? ಸುಮ್ಮನೆ ಹೊಂಟ್ರಿ, ಖಾಲಿ ಕುಂತ ಕರಿತೀರಿ ನಿಲ್ಲೆ. ಏನ್ ತಿಳಿದ್ರಿ ನನ್ನ?
ಅಲ್ರಿ ಸಾಹೇಬ್ರೆ,
ಹಾ,
ನಿಮಗೆ ನಾವು ಕನ್ಯದ್ ಹೇಳಿದ್ವಲ್ರಿಪ್ಪ.
ಕನ್ಯೆ ಯಾರಿಗೆ ಬೇಕಾಗಿತ್ತು? ಮದುವೆ ಆಗೈತಂದೆ, ಕನ್ಯೆ ತೊಗೊಂಡು ನಾ ಮಾಡೋಣ.
ಸಾಹೇಬ್ರೆ, ನಿಮಗಲ್ರಿಪ್ಪ, ನಮಗೆ.
ನಿಮಗಾದ್ರೆ ಹೋಗ್ರಿ ಮದುವೆ ಮಾಡ್ಸರ್ ಕಡೆ, ನಮ್ಗೆ ಯಾಕೆ ಕೇಳಾಕತ್ತೀರಿ ನೀವು?
ಅಲ್ರಿ ಸಾಹೇಬ್ರೆ, ಹಿಂದ ಒಂದು ಪಟ್ಟು ನಿಮಗೆ ನಾವು
ಹಿಂದ
ಈ ಹಿಂದಲ್ರಿಪ್ಪ, ಹಿಂದ ಒಂದ ತಿಂಗಳದ ಹಿಂದೆ ಹೇಳಿದ್ವಲ್ಲ. ಓ ತೋ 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 ನನ್ ಫಾರ್ ಬಿಟ್ಟಿದ್ದೆ ನೋಡ್ರಿಪ್ಪ ನಾನು. ಸಾಹೇಬ್ರೆ,
ಏ ಕಾಡು ನಂದರ್ ಇದು.
ಹ್ಞೂ ರೀ.
ಏ ತಪ್ಪು ತಿಳ್ಕೊಬಾರ್ರಿ. ಏನಂದ್ರೆ ನನಗೆ ಸ್ವಲ್ಪ ಸ್ವಲ್ಪ ಮರಿವಿನ ಕಾಯಿಲೆ ಐತಿ.
ಹಾಂ ಮರುವಿನ ಕೈಲಿ.
ನಾನು ಕೊಟ್ಟಿದ್ದ ಕಾರ್ಡ್ ತೋರಿಸ್ಬಿಟ್ರೆ ನನಗೆ ಗೊತ್ತಾಕತಿ.
ಹ್ಞೂ ರೀ. ಹಾಂ
ಅಂದಂಗೆ ನಿಮ್ಗೆ ಹೊಲದ್ದು ಹೇಳಿದ್ರು ಅಥವಾ ಕನ್ಯದ್ದು ಹೇಳಿದ್ರು, ಆಮೇಲೆ ಯಾವ್ದು ಹೇಳಿದ್ರಿ?
ಸಾಹೇಬ್ರೆ, ಯಾವುದೂ ಹೇಳಿಲ್ರಪ್ಪ, ಹೊಲದ ಪೊಲದ ಹೇಳಿಲ್ಲ.
ಹಾಂ ಹಾಂ ಹಾಂ
ನಮಗೆ ಕನ್ಯೆ ಬೇಕಾಗ್ಯಾವ್ರಿ.
ಕನ್ಯೆ ಬೇಕಾಗೈತೆ.
ಹಾಂ
ಏ ಹೋಗ್ರಿ, ಹುಡುಕಿ ಕೊಡ್ತೇನೆ.
ಈಗ ಗುರ್ತಾತಲ್ರಿ.
ಅಂದಂಗ ಸಾಹೇಬ್ರೆ, ನಿಮ್ಮ ಹೆಸರು ಏನ ಅಂದ್ರಲ್ಲ?
ಹಾ, ನನ್ನ ಹೆಸರು ಹೇಳಿಲ್ಲ ನಿಮ್ಗೆ?
ಹೇಳಿದ್ರಿ, ನೆನಪು ಹರಿತ ನಮ್ಗೆ.
ದೀನು ದಯಾಳು ರತ್ನಾಕರ ರಾಠೋಡವರ ಮರಿ ಮೊಮ್ಮಗ ಮರಿ ನಾಗ್ಯ ಅಂತ ನನ್ನ ಹೆಸರು.
ಹಾ, ನಿಮ್ದು ಭಾಳ ದೊಡ್ಡದೈತ್ರಿಪ್ಪ.
ಹಾ, ನೀವು ಬೇಕಾದ್ರೆ ನಾಗ್ಯ ಅಂತ ಕರೀರಿ, ನಡಿತೈತಿ ನನಗೆ.
ನಾ ಎಂತ ಕರೀನ್ರಿ?
ಹ್ಞೂ, ಯಾಕಂದ್ರೆ ಒಬ್ಬೊಬ್ಬರಿಗೆ ಅನ್ನಕ್ಕೆ ಬರಲ್ಲ.
ಹಾಂ ಹೌದು.
ದೀನು ದಯಾಳು ರತ್ನಾಕರ ರಾಠೋಡವರ ಮರಿ ನಾಗ್ಯ ಅಂತ ಅನ್ನಕ್ಕೆ ಬರಲ್ಲ.
ಹಾಂ ಹಾಂ ಹ್ಞೂ.
ನಿಮಗೆ ಬೇಕಾದ್ರೆ ನಾಗ್ಯ ಅಂತ ಕರೀರಿ, ನಡಿತೈತಿ.
ಈಗ ನಿಮ್ಮ ಹೆಸರು ಭಯಪಟ್ಟು ಮಾಡ್ಬೇಕಂದ್ರೆ ಒಂದು ವಾರನ ಹಿಡಿದಿದ್ರಪ್ಪ ನಮ್ಗೆ.
ಅದಕ್ಕೆ ಬ್ಯಾಡ ಅಂತ ಹೇಳಿದ್ನಲ್ರಿ, ನಾಗ್ಯ ಅಂತ ಕರೀರಿ.
ನಾವು ನಾಗೆ ಅನ್ನಂಗಿಲ್ಲ ರೀ, ನಾಗಣ್ಣ ಅದ ಅಂತೀವಲ್ಲ,
ಹಾಂ, ಕರ್ಕೋಬೋದು ನಿಮ್ಮ ನಿಮ್ಮ.
ನಮ್ಗೆ ಹೆಂಗೆ ಬೇಕು ಹಂಗೆ ಕೇಳ್ಕೊಬೋದು ನಾವು.
ಹ್ಞೂ, ಈಗೇನು ನಿಮ್ಗೆ ಕನ್ಯೆ ಅಂತ ಹೇಳಿದ್ರಿ, ಇವ್ರಿಗೂ ನಿಮಗೂ ಕೂಡಿ.
ಹಾಂ, ಕಣ್ಣೆ ಬೇಕ್ರಪ್ಪ. ಏ ಹ್ಞೂ ರೀ, ಇಬ್ರಿಗೂ.
ಹ್ಞೂ, ಹುಡುಗಿ
ನೋಡ್ರಿಪ್ಪ, ಇನ್ನೊಂದು ಸಮಸ್ಯೆ ಐತಿ ನಮ್ಮ ಹುಡುಗನ ಕಡೆ.
ಹೇಳ್ರಿ
ಅವ್ರಿಗೊಂದು ಪಾಪ ಒಂದು ಕಾಲ ಇಲ್ರಿಪ್ಪ. ಇವ್ರೆ ಇವ್ರೆ
ರೇ, ಯಾರ್ರೀ ಆಗಲ್ ಸುಟ್ಟ ನೀವು? ಏನು ನಾವು ಖಾಲಿ ಇರ್ತವಂದ್ ಮಾಡ್ರೇನ್ರಿ? ನಿಮ್ಗೆ ಕೆಲಸ ಪಕ್ಷ ಇಲ್ಲನ? ಕರ್ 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 ಏನ್ರಿ ನಿಮ್ದು?
ಲೇ ಅಪ್ಪ, ತೋರಿಸ್ಲಿ ತೋರಿಸ್ಲಿ ಅವನಿಗ.
ಲೇ, ಏನ್ ತೋರ್ಸ್ಲಿಲ್ಲ ಅವನಿಗೆ?
ಯಪ್ಪ, ಕಾರ್ಡ್ ಕಾರ್ಡ್
ಕಾರ್ಡ್ ಹೌದು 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 ಹೌದು
ಮತ್ ಹೋಗೈತಿ ಅವನ ಮರ್ವಿನ ಕಾಯಿಲೆ ಚಾಲು ಆಗೈತಿ.
ಸಾಹೇಬ್ರ.
ಏ ಏನ್ರಿ? ಓ, ಕಾರ್ಡ್ ನಮ್ದ ಇದು.
ಹೌನ್ರಿಪ್ಪ,
ಹಾ, ಹೇಳ್ರಿ, ಏನು ಬೇಕಾಗಿತ್ತು?
ನಮ್ಮ ಹುಡುಗಗ ಒಂದು ಸಮಸ್ಯೆ ಐತ್ರಿ ಸಾಹೇಬ್ರ.
ಐತ್ರಿ, ಬಗೆಹರ್ಸನ್ ಬಿಡ್ರಿ, ಯಾಕೆ ಚಿಂತೆ ಮಾಡ್ತೀರಿ?
ಹಾ, ಏನ್ ನೀವು ಬಗೆಹರ್ಸೋದಲ್ರಿ ಅದು.
ಹಾ,
ಆ ಕನ್ಯೆ ತೋರ್ಸ್ರಿ ಹೇಳ್ಬೇಕ್ರಿ ಅವ್ರಿಗೆ ನೀವು.
ಹೌದ್ರಿ?
ಏನಿಲ್ರಿ ಸಾಹೇಬ್ರ, ಒಂದು ಪಾಪ ಕಾಲಿಲ್ರಿಪ್ಪ ಅವನಿಗೆ.
ಹಾಂ,
ಈ ಕಡೆದ್ರಿ, ಈ ಕಡೆದ್ದು
ಐತಲ್ರಿ.
ಇಲ್ಲ, ಬೂಟ್ ಹಾಕೊಂಡೇನ್ರಿ ಅವ, ಒಳಗಿಲ್ರಿ ಅದು.
ಓಹೋ, ಏ ಬೂಟ್ ಹಾಕಿಸೆ ಕಣ್ಣ ತೋರ್ಸನ್ ಬಿಡ್ರಿ, ಯಾಕೆ ಚಿಂತೆ ಮಾಡ್ತೀರಿ ನಾವಿರುವಾಗ?
ಹಾ, ಅದಕ್ಕೆ ರೀಪ ನಿಮಗೆ ಯಾಕೆ ನಾವು ಇಷ್ಟು ಬೆಣ್ಣೆ ಹಚ್ತೀವಿ ಅಂದ್ರೆ ಇಂಥವೆಲ್ಲ ಒಳಗೆ ಹಾಕೊಂಡು ತೋರಿಸಿ ನಮಗೊಂದು ಕನ್ಯೆ ಕೊಟ್ಟು ಮದುವೆ ಮಾಡಿಸಿ ಸಾಕು ನೋಡ್ರಿಪ್ಪ.
ಏ ಚಿಂತೆ ಬಿಡ್ರಿ ನೀವಿನ್ನ.
ಹಾಂ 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 ಹಾಂ
ನಿಮಗೆ ಕನ್ಯೆ ಬೆಳ್ಳನ್ ಬೇಕು, ಕರ್ರನ್ ಬೇಕು, ಗಿಡ್ಡನ್ ಬೇಕು, ಉದ್ದನ್ ಬೇಕು.
ಸಾಹೇಬ್ರ, ಕನ್ಯೆ ಹೆಂಗ್ರಿ ಯಾಕ್ರಿ ಇಲ್ರಿಪ್ಪ, ನಮ್ಮ ಮನೆಗೆ ಹೊಂದ್ಕೊಂಡು ನಮ್ಮ ಮನ್ಯಾಗ ಎಲ್ಲಾರು ಕುಟ್ಟಾಗ ಚಂದಾಗ ನಕ್ಕೊಂತ ಕೆರ್ಕೊಂತ ಹೋದ್ರೆ ಸಾಕ್ರಿಪ್ಪ.
ಹಾಂ ಹಾಂ
ಮುಂಚೆ ಕನ್ಯೆ ಸಿಗೋದು ವಜ್ಜೆ ಐತಿ. ಸಾಹೇಬ್ರೆ ಸಾಹೇಬ್ರೆ,
ರೇ, ಏನ್ರಿ ಆಗ ಸುಟ್ಟು ಕರ್ ಕರ್ದು ನಮ್ಮನೆ ಏನು ಏನು ತಿಳ್ಕೊಂಡ್ರಿ ನೀವು? ನಮ್ಮ ನೂರ ಎಂಟು ಕೆಲಸ ಇರ್ತವ್ರಿ, ಬಡ ಬಡ ಹೇಳ್ರಿ ಏನದ?
ಏ ತೋರ್ಸ್ಲಿ ತೋರ್ಸ್ಲಿ ಅವನಿಗ.
ಲೇ ಏನ್ ತೋರ್ಸ್ಬೇಕಲೇ?
ಏ, ಅದ ಕಾರ್ಡ್ ತೋರ್ಸು ಅವನಿಗ.
ಹ್ಮ್
ಮರ್ವಿನ ಕಾಯಿಲೆ ಐತಿ ಕಾಣ್ತೈತಿ, ಅದು ಕೊಳ್ಳಾರ ಹಾಕ್ಯಂಡ್ ನಿಲ್ಲಲಿಯಪ್ಪ. ಏನ್ ಆಗ್ಲಿ ಮುಗ್ಲಿ ಅದ್ನ ಮಾಡ್ತಾನವ.
ಸಾಹೇಬ್ರೆ,
ಓ ನಮ್ದ ಕಾಡ್ರಿದು ನಮ್ದ.
ನಿಮ್ದೇರಿಪ್ಪ. ಹ್ಞೂ
ಹಾ ಹಾ ಏನ ಕನ್ಯೆ
ಹ್ಞೂ ರೀ.
ಯಾಕಂದ್ರೆ ನಾನು ಮೊದ್ಲ ದೀನು ದಯಾಳು ರತ್ನಾಕರ ರಾಠೋಡವರ ಮರಿ ಮರಿವಿನ ನಾಗ್ಯ.
ಮರಿ ಹ್ಞೂ ನಾಗಪ್ಪ.
ಹಾ ಈಗ ಯಾವುದು ಎಂತ ಎಲ್ಲ ವಿಚಾರ ಮಾಡಿದ್ರೆ ಆಯಿತು, ನಾನು ಒಂದು ಕಡೆ ಹೋಗಿ ಕೇಳ್ತೀನಿ.
ಹಾಂ ಹೇಳಿವಲ್ರಿಪ್ಪ. ಹ್ಞೂ
ಹ್ಞೂ ಅಂದ್ಬಿಟ್ರೆ ನಿಮ್ಮನ್ನು ಕರೆಸಿ ತೋರಿಸಿ ಮದುವೆ ಮಾಡಿ ಮುಗಿಸಿ ಬಿಡ್ತೇನೆ.
ಹ್ಞೂ ಹ್ಞೂ ಮುಗಿಸಿ ಬಿಡ್ರಿಪ್ಪ.
ಆ
ಮಾಡಿ ಪುಣ್ಯ ಕಟ್ಟಿಗೆರೀಪ, ನಮಗ ಸಾಕಾಗ್ಬಿಟ್ಟೈತಿ.
ಮಾಡೋಣ ಮಾಡ
ತಲೆನು ಬೆಳ್ಳಗಾಗ ಕುಂತಾವ್ರಿ.
ನೋಡಿದ್ರೆ ಗೊತ್ತಾಗತ್ತೆ ಈ ನನ್ನ ಮಕ್ಕಳಿಗೆ ಎಂಥವು ಸಿಗ್ತಾವ ಮರಿ.
ಆದಷ್ಟು ಬೇಗ ರೀ.
ಹ್ಞೂ ನೋಡಿ ಕೂದ್ಲೂ ಇಲ್ಲ ಹಿಂಗೆ ಎಂಥ ಹುಡುಕ್ಲಿ
ಲೇ, ಅವ ಏನೋ ಒಟ ಒಟ ಅಂತಾನಲ್ಲಿ.
ಸಾಹೇಬ್ರೆ ಸಾಹೇಬ್ರೆ,
ರೇ. ಯಾರ್ರೀ ನೀವು? ಬಳ ಬಳ ಕರ್ದು ನಮ್ಮನ್ನ ಇದು ಮಾಡತ್ತೀರ? ನೂರ ಎಂಟು ಕೆಲಸ ಇರ್ತಾವ ನಮ್ಗೆ, ಗೊತ್ತಾಗದಿಲ್ಲ.
ಲೇ ಮಾಡ ತೋರ್ಸ್ಲಿ ಅವನಿಗ, ತೋರ್ಸ್ಲಿ
ಖರೀದ ಪರೀದ ತೋ ತೋ
ಏನ್ ತೋರ್ಸ್ಲಿಲ್ಲ
ಕಾರ್ಡ್ ತೋರ್ಸ್ಲಿ ಅವನು ಮಂಗ್ಯಾನ ಮಗ. ಅವ್ನ್ ಏನ್ ಮರುವಿನ ಕಾಲಿ ಐತಿಲಿಯಪ್ಪ,
ಸಾಹೇಬ್ರೆ?
ತಲಿ ತಿನ್ನಾಕ ಕುಂತಾನ.
ನಮ್ದ ಕಾಡಿದು.
ಹಾ ನಿಮ್ದರಿಪ್ಪ.
ಯಾಕಂದ್ರೆ ನಾವು ದೀನು ದಯಾಳು ರತ್ನಾಕರ ರಾಠೋಡವರ ಮರಿವಿನ ನಾಗ್ಯ. ತೋರಿ ಏನಾತಂದ್ರೆ ಈಗ ಪಿಕ್ಸ ಮದುವೆ
ಹ್ಞೂ ರೀ, ಯಾವಾಗ ಬರೋಣ್ರಿ ಸಾಹೇಬ್ರೆ ನಿಮ್ಮ ಭೇಟಿ ಆಗಕ್ಕೆ?
ಇಲ್ಲ, ನಾನು ಹೋಗಿ ಅವ್ರ ಕಡೆ ಮಾತಾಡ್ತೇನೆ.
ಹ್ಞೂ ರೀ ಹ್ಞೂ ರೀ,
ಮಾತಾಡಿ ನಿಮಗೆ ಬಂದು ನಾನಾ ಹೇಳ್ತೇನೆ. ಯಪ್ಪ ನಾನಾ ಬಂದು ಹೇಳ್ತೇನೆ.
ನೀವೇ ಹೇಳ್ತೀರ?
ಏ ಬಿಡು ನೀನು.
ಈ ಮರುವಿನ ಕಾಲಿದಾಗ ನಮ್ಗೆ ಹೇಳ್ತಾನೋ ಮತ್ತೆ ಬೇರೆ ಯಾರಿಗಾರ ಹೇಳ್ತಾನೋ ಶಿವ ಪರಮಾತ್ಮ ಬಲ್ಲ.
ಏನ ಅಂದ್ರು?
ಏನಿಲ್ಲ ಸಾಹೇಬ್ರು ಭಾಳ ಚಲೋ ಅದಾರು, ಲಘು ಹುಡುಕಿ ಕೊಡ್ಸು ಅನ್ನಕತ್ತಾರ ಅವ್ರದ್ದು.
ಹಾಂ ಹಾಂ ಈ ನಿಮ್ಮಿಬ್ರದ್ದು ಮಾಡಿದ್ರೆ ಎರಡು ನೂರ ಎರಡು ಹಾಕೊಂಡ್ರಿ ನಾನು.
ಅಲ್ರಿ ಊರಾನು ಎಲ್ಲ ನೀವು ನೀವು
ಯಾವ ಮಾ ಮದುವೆ ಮಾಡ್ಸಿದ್ರಿ?
ಹ್ಞೂ ಮದ್ವೆ ಮಾಡ್ತಿದ್ದು.
ಏ ನೀವೇನು ಹಂಗ ಹೊಂಟ್ರಲ್ಲ ಹಂಗ ಊರನ್ನ ನನವ ಅಂದ್ರೆ ತೊಗೊಂಡು ಹೊಡೆದಾರ ನಮ್ಮನ್ನ.
ಹಾಂ ಏ ಹಂಗಲ್ರಿ ಹಂಗಲ್ರಿ ಸಾಹೇಬ್ರೆ ಹೇಳಿದ್ದೆ.
ಏನು ಮಾತಾಡ್ತೀರಿ ನೀವು?
ಸಾಹೇಬ್ರೆ ಸಾಹೇಬ್ರೆ
ಲೇ, ಮತ್ತೆ ಚಲೋ ಆತ.
ರೇ ಯಾರ್ರೀ ನೀವು? ಆಗ ನಿಮ್ಮ ನಿಮ್ಮ ಬರೀ ನನ್ನ ಕಾಡು.
ನಿಮ್ದರಿಪ್ಪ ಕಾಡೆ.
ನಾನು ದೀನು ದಯಾಳು ರತ್ನಾಕರ ರಾಠೋಡವರ ಮರಿವಿನ ನಾಗ್ಯ.
ಹ್ಞೂ ರೀ ಸಾಹೇಬ್ರೆ, ಈಗ ಮತ್ತೆ ನಾವು ನಿಮಗೆ ಯಾವಾಗ ಭೇಟಿ ಆಗ್ಬೇಕಂತೀರಿ ನಿಮ್ಗೆ?
ಹಾ ಹೇಳ್ರಿ. ಏ ನೀವ್ ಯಾಕೆ ಬೆಟ್ಟ ಹಾಕಿರಿ? ನಾನು ಬಂದು ಬೆಟ್ಟ ಹಾಕಿನಿ ನಿಮ್ಗೆ.
ಏ ನಾವ ಭೇಟಿ ಆಗ್ತೀವಪ್ಪ, ಯಾಕಂದ್ರೆ ನಿಮಗೆ ನೆನಪಿನ ಶಕ್ತಿ ಭಾಳ ಐತಲ್ರಿ.
ಹಾಂ ಅವು ಅದು ಖರೇನ ನಮ್ದು.
ಹಾಂ ಹಾಂ
ಯಾಕಂದ್ರೆ ವಂಶ ದೀನು ದಯಾಳು ರತ್ನಾಕರ ರಾಠೋಡವರ ಮರಿವಿನ ನಾಗ್ಯ ಅಂತ ಬೇಡ.
ಹಾಂ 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 ಹಾಂ
ನಾನೊಂದು ಅಡ್ರೆಸ್ ಹೇಳ್ತೀನಿ, ನೀವು ನೀವು ಕೂಡಿ ಬಂದ್ಬಿಡ್ರಿ, ಮುಗಿಸ್ಬಿಡ್ರಿ ನೀವು.
ಹಾಂ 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 ಮುಗಿಸ್ಬಿಡ್ರಿಪ್ಪ.
ಆಯ್ತು. ಹಾಂ ಏ ಬಿಡ್ರಿ ನೀವು.
ಮುಗಿಸ್ತೀರ? ಈ ಕಾರ್ಡ್ ನಿಮ್ದರಿಪ್ಪ.
ಏ ನಂದರಿ ನಂದರಿ ನಂದ ದೀನು ದಯಾಳು ರತ್ನಾಕರ ರಾಠೋಡವರ ಮರಿ ನಾಗ್ಯ ನಾನ ರೀ.
ಹ್ಞೂ ನಿಮ್ದರಿಪ್ಪ. ಅವರ ಹಾಂ ನೀವರಿಪ್ಪ. ಈ ಬರ್ರಿಪ್ಪ.
ಬರ್ಲಿ ರೀ.
ಹ್ಞೂ, ನಿಮ್ಗೆ ನಾಳೆ ಭೇಟಿ ಆಗನ್ರಿ.
ಒಳ್ಳೆ ಕನ್ಯನ ಹುಡುಕಿ ಕೊಡ್ತೇನೆ ಹುಡಿ.
ಆಯ್ತ್ರಿಪ್ಪ, ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ಮರಿಬೇಡ್ರಿಪ್ಪ, ಮರಿಬೇಡ್ರಿ.
ಇಲ್ಲ ಇಲ್ಲ.
ಏ ಚಂದ್ರು, ಈಗ ಅವನ್ಗ ಮೊದ್ಲ ಮೆರವಿನ ಕಾಲಿ ಐತಿ.
ಹಾ ಹೌದ್ರಿಪ್ಪ.
ಆ ಮರ್ವಿನ್ ಈ ಮರುವಿನ ಕಾಲ್ಯದಾಗ ನಮಗ್ ತೋರ್ಸ ಕನ್ಯನ ಬೇರೆ ಯಾರಿಗಾರ ತೋರ್ಗಿರ್ಸ್ಯಾನವ.
ಹಾ
ಅದಕ್ಕೆ ಇವತ್ತು ಕೈಯೇ ಬಿಡೋದು ಬೇಡ, ಅವ್ನ ಹಿಂದ ಹೋಗ್ಬಿಡೋಣ ನಾವು.
ಈಗ ಕಳ್ಸವಲ್ಲಿ ಅವಂಗ.
ಏ ಅವನವನು ಈಗಾರ ಕಳ್ಸಿದ್ರ ಅಲ್ಲಿ ಏನು ಮಾಡ್ತಾನೋ ನಮಗೇನು ಗೊತ್ತು. ಹತ್ತಲಿ ಮಾರಾಯ, ಮೊದ್ಲು ಅವನ ಮುಂದೆ ಏನು ಹೋಗೋಣ.
ಹೌದ್ಲೇಪ, ಹತ್ತು ನಡ್ಲಿಪ್ಪ, ಹೋಗೋ ನಡ್ಲಿ, ಹೋಗೋ ನಡಿ.
ಹಾ ಹಾ ಹ್ಮ್
ಏ ಬಿಡಲಿ ಎಂಬತ್ತರ ಬಿಡಲಿ, ಹೋಗೋಣ ಹೋಗೋಣ ಬಿಡ, ಎಂಬತ್ತರ ಬಿಡ.
ಬಿಡತ್ತ ಬಿಡ ಬಿಡಂಗಿಲ್ಲ ಬಿಡಂಗಿಲ್ಲ ಬಿಡಂಗಿಲ್ಲ.
ಏನಿಪ್ಪ ಕಲ್ಕಲಿ ತೆಗ್ಗೈತ್ಲಿ ಅಪ್ಪ, ತೆಗ್ಗೈತ್ಲಿ, ತೆಗ್ ತೆಗ್ಲಿ.
ಏ ಹೊಡಿತೀನಿ ಹೊಡಿತೇನೆ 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 ಹೊಡಿತೇನೆ
ಅಯ್ಯೋ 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 ಅಯ್ಯೋ, ತೆಗ್ಲಿ ಲೇ, ತೆಗ್ಲಿ.
ಹೊಡಿತೇವೆ ಎಲ್ಲ ಹೊಡಿತೇನೆ ಸುಮ್ಮನೂರು.
ಮೆಲ್ಕ ಮೆಲ್ಕ ಮೆಲ್ಕ.
ಓ ಅಪ್ಪ, ಗೌಡ್ರ ಕರೆ ಅಂತಾರ, ಗೌಡ್ರ ಮನಿಗೆ ಹೋಗ್ಬೇಕಂತ.
ಹೇ, ಯಾರ ನೀನು? ಯಾರು ಕಂಡು ಕಂಡ್ರ ಅಪ್ಪ ಅಂತೇನ? ಮನೆ ಕೊಟ್ಟಿಲ್ಲ ನಿನಗೆ? ನಾನು ನೀನು ಯಾರ ಮಗನು? ನಮ್ಮ ಮಗ. ಓ ಓ ನನ್ನ ಮಗ.
ಹಾಪ, ಅಲ್ಲಿ ಗೌಡ್ರ ಕರೆ ಅಂತಾರಪ್ಪ ಅಲ್ಲಿ.
ಓ ಬಾ, ಗೌಡ್ರು ಕರೆಯಾಕತ್ತಿದ್ರೆ ಇಲ್ಲ, ಅವ್ರನ್ನ ಏನೋ ನೆನಪು ಮಾಡ್ಕೊಂತ ಹೋದ್ರೆ ಮರ್ತು ಬಿಟ್ಟು ನೋಡ.
ಹಾ, ಮನಿಗೆ ಹೋಗ್ಬೇಕಂತ ಅಲ್ಲಿ.
ಗೌಡ್ರ ಮನೆಗೆ ಹೊಂಟಿದ್ದೆ ನಾನು.
ಹಾ, ಮತ್ತೆ ಇದ ಮತ್ತೆ ಯಾರ್ದಾರ ಮನಿಗೆ ಹೋಗ್ಕುಂತಿ ನೋಡಪ್ಪ ಅಲ್ಲಿ.
ಇದಾದಲ್ಲ ಗೌಡ್ರ ಮನೆ? ಏ ಇಲ್ಲ, ಗೌಡ್ರ ಮನೆಗೆ ಹೋಗ್ಬೇಕಂತ ಹೋದೆ, ಮರ್ತು ನಿಂತು ಬಿಟ್ಟೆ ನೋಡು. ನೀ ಬಂದಿದ್ದು ಚಲೋ ಆತು.
ಹಾ
ಹ್ಞೂ, ಇಟ್ಕೋ ಇದನ್ನ. ಮತ್ತೆ ನೀ ಕಳ್ದಿ ನನ್ನ ಮಗನಲ್ಲ ಅಂತ ಗೊತ್ತಾಗಲ್ಲ ನನಗೆ ಮೊದ್ಲ.
ಹಾ
ಹ್ಞೂ, ಇದ ಗೌಡ್ರ ಮನೆ.
ಹಾ, ಇದಪ್ಪ.
ಹೋಗ್ಬರ್ಲೆ?
ಹಾ ಹಾ ಹಾ.
ನಿಮ್ಮ ಮನೆಗೆ ಹೋಗಂಗ ಬರ್ತಾನೆ, ಹುಷಾರಿ.
ಓ ಅಪ್ಪ, ಇದ ಹೋಗು ಗೌಡ್ರ ಮನಿ.
ಏ ನೀ ಯಾರು?
ದೇ.
ಯಾರು? ಓ ಮಗನ, ಏನ್ ಇನ್ನೂ ಮನೆಗೆ ಹೋಗಿಲ್ಲ ನೀನು?
ಹಾಪ. ಇಲ್ಲ, ಇದ ಗೌಡ್ರ ಮನಿ ಹೋಗಪ್ಪ.
ಇದ ಅಲ್ಲ, ತಲೆ ಕೆಡ
ಹಾ. ದೇ.
ಇದಲ್ಲ.
ಹಾ.
ಇನ್ಯಾವ ಅಲ್ಲೇವ ಕಣ್ಣಿಗೆ ಕಾಣ್ತಾವಿಲ್ಲ, ಯಾವ್ರಿಗೆ ಹೊಂಟಿದೆ?
ಯಾರೇ ನೀವು?
ನಾ ಯಾರ?
ಹಾ, ಏ ಗೌಡ ಆದ್ರೆ ನಿಮ್ಮ ಊರಿಗಿದ್ದೀರಿ, ನಮಗೇನ?
ಈ ಊರ್ ಗೌಡಲಿ. ಹ್ಮ್ ನಿಮಗೆ
ಹಾ,
ನೋಡಂಗಾರ
ಗೌಡ್ರು ಏ ನಿಮ್ಮಂತಲೇ ಬಂದಿದ್ದೀರಿ. ನಾನು ಗೊತ್ತಲ್ಲ ನಿಮ್ಗೆ, ದೀನು ದಯಾಳು ರತ್ನಾಕರ ರಾಠೋಡವರ ಮರಿ ಮರುವಿನ ನಾಗ್ಯ ಅಂತೇಳಿ.
ಲೇ, ಊರ್ ಗೌಡಗ ಡೆಕ್ಕಿ ಹೊಡೆ ಸೊಕ್ ಸೊಕ್ ಬಂತೇನ್ರಿ ನಿಮಗೆ ಮಂಜನ ಮಕ್ಕಳ ಒಯ್ದು.
ಏ ನೀವು ಊರ್ ಗೌಡ ಆದ್ರೆ ಊರ್ ಚೇರ್ಮನ ನಾನು.
ಊರ್ ಚೇರ್ಮನ ಇಂತಿದ್ದಿ ನೀನು ಬಂದು ನನಗ ಹೊರ್ತಿಲ್ಲ ಊರ್ ಗೌಡ್ರಿಗೆ.
ಊರ್ ಊರ್ ಚೇರ್ಮನ್ ನಾನು, ಊರ್ ಚೇರ್ಮನ್,
ಹಾ ಆ ಮಂಗ್ಯನ ಮಗನ ಒಯ್ಕಟ್ಲೆ ಮಂಗ್ಯನ ಮಗನ. ಒಂದ್ ಕೆಲಸ ಹೇಳಿದ್ದೆ, ಏನು ಕೆಲಸ ಏನು ಮಾಡಿದೆ
ಊರ್ ಚೇರ್ಮನ್ ನಾನು. ಏ ನೀ ಯಾರು ಹೇಳಾಕ ನನಗ? ಊರ್ ಚೇರ್ಮನ ನಾನು, ನನಗೇನು ಹೇಳ್ತೀನಿ ನೀನು?
ನೀನು? ಏಳು ಆರೋಗ್ಯಡಿಲ್ಲ ನೀನು ನೋಡಿಲ್ಲೇ.
ಓ ಗೌಡ್ರೆ, ಏ ಇದನ್ನ ಮೊದ್ಲು ತೋರಿಸ್ಬಾರ್ದನ್ರಿ. ನಾನು ದೀನು ದಯಾಳು ರತ್ನಾಕರ ರಾಠೋಡವ್ರ ಮರಿ ನಾಗ್ಯ. ಯಾಕಾರಿ ಮೊದ್ಲು ತೋರಿಸ್ಬಾರ್ದನ್ರಿ ಗೌಡ್ರ, ಮೊದ್ಲು ತೋರಿಸ್ಬಾರ್ದು. ಹೇಳ್ರಿ, ಯಾಕೆ ಗೌಡ್ರ ಕರ್ಯಾಕ ಕಳ್ಸಿದ್ರಂತ?
ಯಾವ ಮರಿ ನಾಗ್ಯ ಗೌಡ್ರಾಗಲಿ, ಯಾವ ಯಾವ ಮರಿ ನಾಗ್ಯ ಚಿರ್ಮನರಾಗಲಿ, ಏನ್ರಾಗಲಿ, ನಾ ಹೇಳಿದ ಕೆಲಸ ಏನು ಮಾಡಿದೆಪ್ಪ ಮಗನ?
ಏ ಗೌಡ್ರ, ಮ ಹೇಳೇನಿ, ಒಬ್ಬರಿಗೆ ಇಬ್ಬರಿಗೆ ಹೇಳೇನಿ, ಬರ್ತಾರ.
ಹಾ
ಇವತ್ತು ಎಷ್ಟೊತ್ತಿದ್ರು ಕರ್ಕೊಂಡ್ ಬರ್ತಾನೆ.
ಹಾ
ನೀವು ಮನ್ಯಾಗ ಆರಾಮ್ ಕುಂದ್ರಿ, ನಿಮಗೆ ಕರ್ಕೊಂಬಂದು ಎಷ್ಟೊತ್ತಿದ್ರೆ ಭೇಟಿ ಮಾಡಿಸ್ತೀನಿ ಇವತ್ತು.
ಹ್ಞೂ ಎಷ್ಟೊತ್ತಿದ್ರಿ ಇವತ್ತು ಕರ್ಕೊಂಬರ್ಬೇಕು ಮಗನ?
ಏ ನೋಡ್ರಿ, ನೀವು ನನ್ನ ಕೆಲಸ ವಹಿಸಿರಿಲ್ಲ, ಮುಗೀತಂತ ತಿಳ್ಕೊಂಬಿಡ್ರಿ.
ಏನ ಹೇಳಿ ಮಗ ಇವ ಏನೇನು ಅರಿವಿಲ್ಲಲ್ಲಿ ಯಪ್ಪ ಇವಂಗ. ಪದೇ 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 ಪದೇನೆ ಹೇಳ್ಬೇಕಲ್ಲ ಇವಂಗ ಕೆಲಸನ. ಒಂದು ಕೆಲಸ ಹೇಳಿರುವ ನೆಟ್ಟು ಮಾಡೋದು ಗೊತ್ತಿಲ್ಲ ನೋಡು.
ರೇ ನಾವ್ ಯಾರಂತ ಗೊತ್ತಲ್ಲ, ದೀನು ದಯಾಳು ರತ್ನಾಕರ ರಾಠೋಡವ್ರ ಮರಿ ನಾಗ್ಯ ಅಂತೇಳಿ.
ನೀನು ಮರಿ ನಾಗ್ಯ ಅಂತೇಳಿ ನಿನ್ನ ಕೆಲಸ ಹೋಲ್ಸ್ಕೊಟ್ಟಿರ್ಲಿ, ಅಡ್ಡಾಡ್ತೀನಿ ಅತ್ಲಾಗ ಇತ್ಲಾಗ ಅಂತೇಳಿ.
ಈಗ ಗೌಡ್ರೆ ನೀವು ಮನ್ಯಾಗ ಇರ್ರಿ, ನಾನು ಪಾರ್ಟಿ ಕರ್ಕೊಂಬರ್ತೇನೆ. ಆತ್ರೆ ಆತ್ರೆ ನಡ್ರಿ ನಡ್ರಿ, ಆಯ್ತು ಹೋಗ್ರಿ.
ಹ್ಞೂ ಆತು, ಕರ್ಕೊಂಬ ಹಂಗಾರ,
ಕರ್ಕೊಂಬರ್ಲಿಲ್ಲ ಅಂದ್ರೆ ನೋಡ್ರಿ, ಕರ್ಕೊಂಬರ್.
ಕರ್ಕೊಂಬಾರ್ಲಿ ದೌಡು.
ಹಾಂ, ನಾನು ಊರು ಚೇರ್ಮನ, ಇವ್ ಯಾರು ಗೌಡ ಅಂತ. ಚೇರ್ಮನ್ರಿಗೆ ಮರ್ಯಾದಿಲ್ಲ ನಮ್ಗೇನ. ಹೆಂಗ ಜನ ಅಂತಾನೆ, ಛ ಚೇರ್ಮನ್ರಿಗೆ ಬೈತಾರ.
ಏ ಬಂದ ನೋಡಪ್ಪ.
ಬಂದಲ್ಪ
ಮ ಏನೇನೈತೋ ಏನೋ ಮರುವಿನ ನನ್ನ ಬಂದ.
ಬರ್ರಿ ಸಾಹೇಬ್ರೆ.
ಏ ಯಾರೇ ನೀವು ಊರ್ ಚೇರ್ಮನ್ಗೆ ಬರ್ರಿ ಸಾಹೇಬ್ರ ಅಂತಿರಲ್ಲ, ಗೊತ್ತಾಗತ್ತಿಲ್ಲ ನಿಮ್ಗೆ? ಊರ್ ಚೇರ್ಮನ್ ನಾನು.
ಬ್ರೋಕ್ ಬ್ರೋಕರ್ ಬಿಟ್ಟು ಚೇರ್ಮನ್ ಯಾವಾಗ ಅದ್ ನೋ ಮರ ಯಾವ.
ಯಾರ್ಯಾರು ಕರಿತಾವ ಏನೇನೋ ಗೊತ್ತಾಗಲ್ಲ ನಮಗತ್ತಾಗ.
ತೋರಿಸ್ಲಿಪ್ಪ, ತೋರಿಸ್ಲಿ ಅವನಿಗ. ಯಾವ ಕುಡಿನಲ್ಲಿ ಮರ ನಮಗೆ.
ಏ ನಮ್ಮ ಕಾಡು, ನಾನು ದೀನ ದಯಾಳು ರತ್ನಾಕರ ರಾಠೋಡವ್ರ ಮರಿ ನಾಗ್ಯ.
ಹ್ಞೂ ರೀ, ಹ್ಞೂ ರೀಪ.
ನೀವೇ ರೀಪ.
ಹಾ, ಎದ್ರದ್ದು ಹೊಲದ್ದು ಏನ್ ಎದ್ರದ್ದು ಹೇಳಿದ್ರಿ?
ಏ ಕನ್ಯೆ ಐತ್ರಿಪ್ಪ.
ಅಯ್ಯಯ್ಯಯ್ಯೋ, ಕನ್ನೆ ಹೇಳಿದ್ರಲ್ಲ,
ಹ್ಞೂ
ಹ್ಞೂ ರೀ.
ತೆಳ್ಳಗ ಬೆಳಗ ಹಿಂಗೆಲ್ಲ ಹೇಳಿದ್ರಲ್ಲ.
ಹೇಳಿದ್ಯಲ್ರಪ್ಪ.
ಇಲ್ಲ ಇಲ್ಲ, ನಿಮ್ಮ ಬಗ್ಗೆನೇ ಈಗ ಮಾತಾಡಿ ಬಂದೆ ನಾನು.
ಹಾಂ ಹಾಂ ಹ್ಞೂ ರೀ,
ಏ ಬಂದಿದ್ದು ಚಲೋ ಆತು ನೀವು ಮತ್ತೆ ನಮ್ಗೆ ಭಾಳ ಒಳ್ಳೆ ಕೆಲಸ ಆತ.
ಹ್ಞೂ ಹ್ಞೂ ರೀ.
ಬರ್ರಿ, ಗೌಡ್ರ ಭೇಟಿ ಮಾಡಿಸ್ಬಿಡ್ತಾನೆ, ನಿಮ್ಮ ಮಾತಾಡ್ಬಿಡಂತ ಏನೈತೆ.
ಹಾಂ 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 ಇದ ಇದ ಮನೆ ಏನ್ರಿ?
ಹಾಂ ಇದ ಮನೆ, ಬರ್ರಿ ಬರ್ರಿ ಬರ್ರಿ
ಹಾಂ ನಡ್ರಿಪ್ಪ ಹೋಗೋಣ, ನಡ್ರಿ ನಡ್ರಿ ಹೋಗೋಣ ನಡ್ರಿ.
ನಡಿಪ ನಡಿಯ. ಮತ್ತೆ ಮುಂದೆ ಎಲ್ಲ
ಬರ್ರಿ ಬರ್ರಿ ಬರ್ರಿ
ಬರ್ರಿ.
ಮರುವಿನ ಕಾಯಿಲೆ ಬಂದ್ರ ಮತ್ತೆ ಎಡವಟ್ಟಾಗ್ಬಿಡ್ತೈತೆ ನಮ್ಗೆ.
ಬರ್ರಿ ಬರ್ರಿ.
ರೀ.
ಏ ಯಾರ್ರಿ ನೀವು? ಓ ಹ್ಞೂ ಹಾಂ ಹಾಂ ರೀ ಗೌಡ್ರ.
ಏ ಎಲ್ಲ ಹೇಳಿ ಕರ್ಕೊಂಬಂದಿ ಇಲ್ಲ ಅವ್ರನ್ನ ಸುಮ್ಮನೆ ಕುತ್ಕೊಂಡ್ಬಿಟ್ರಲ್ಲ ಅವ್ರು ಬಂದು. ಏನ್ರ ಹೇಳಿ ಇಲ್ಲ ಅವ್ರಿಗೆಲ್ಲ?
ಲೇ ಚಂದ್ರು, ಲೇ ಚಂದ್ರು,
ಏನೋಪ?
ಲೇ ಅವ್ನ್ ಬಂದು ಸುಮ್ಮನೆ ಕುತ್ ಮರ್ದು ಕುತ್ಕೊಂಡ್ಬಿಟ್ಟಾನವ ಮರ್ತು. ಅವನ ತಿಮದ್ ಯಾವಸಲೇ ಅವನ.
ರೀ ರೀ
ಏ ಯಾರೇ ಊರ್ ಚೇರ್ಮನ್ ನಾನು ಸುಮ್ ಕುಂದ್ರಿ, ನಿಮ್ದೇನ? ಓ ನಮ್ದ ಕಾಡು. ನಾನು ದೀನ ದಯಾಳು ರತ್ನಾಕರ ರಾಠೋಡವ್ರ ಮರಿನಾಗೆ. ಓ ಕನ್ಯದ ಹೇಳಿದ್ರಲ್ಲ, ಹಾಂ ಹಾಂ ಮಾತಾಡ್ತೇನೆ ಮಾತಾಡ್ತೇನೆ. ಗೌಡ್ರ ಇವ್ರ ನೋಡ್ರಿ, ನೀವು ಹೇಳಿದ್ರಲ್ಲ ಇವ್ರ, ಅದೇನು ಅಂತ ಮಾತಾಡ್ಕೋರಿ. ಅಣ್ಣಾರ ನೀವು ಈ ಕಡೆ ಬರ್ರಿ, ನಾವು ಗೌಡ್ರ ಪಕ್ಕ ಕುಂದಿರ್ತೇನೆ. ಹಾಂ ರೀ.
ನಿಮಗ
ಎಲ್ಲ ಒಪ್ಪಿಗೆ ಐತ್ರಪ್ಪ ನಮ್ಗ ನಮ್ಮ ದೋಸ್ತಗ.
ಮೊನ್ನೆ ಎಲ್ಲ ಸ್ವಚ್ಛ ಮಾಡ್ಸಿ ನೋಡಪ್ಪ.
ಏ ಅವರು ಮೊನ್ನೆ ಎಲ್ಲ ಸ್ವಚ್ಛ ಮಾಡ್ಸೇವಿ ಅಂತಾರಲ್ಲಿ, ಏನ್ಲಿ ಅದು?
ಏನ್ಲೇಪ, ಬ್ಯೂಟಿ ಪಾರ್ಲರ್ ಹೋಗಿ ಕೂದಲ ಕಟ್ ಮಾಡ್ಸ್ಕೊಂಬಂದಿರ್ಬೇಕು.
ಓಹೋ
ಅವ್ರ ಭಾಷೆದಾಗ ಸ್ವಚ್ಛ ಅಂತ ಅಂತಾರಪ್ಪ ಅವ್ರು.
ಓಹೋ, ಮೇಕಪ್ ಮೇಕಪ್ ಮಾಡ್ಕೊಂಬಂದಾರ.
ಹ್ಞೂ
ಅಲ್ಲ, ಒಮ್ಮೆ ಹೋಗಿ ನೋಡಿ ಬರ್ರಿ ನೀನು.
ನೋಡ್ರಿಪ್ಪ, ನೋಡೋದು ಇಡೋದು ಏನು ಬೇಡ, ಎಲ್ಲ ಫಿಕ್ಸ್ ಮಾಡಿಬಿಡ್ರಿ, ಮುಗಿಸ್ಬಿಡೋಣ.
ಹೌದು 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 ಹೌದು, ಎಲ್ಲ ಮುಗಿಸ್ಬಿಡಣ.
ಹ್ಞೂ
ನೋಡಾಕ ಒಲ್ಲೆ ಅಂತೀರೇನು? ಹಂಗಾರೆ ಎಲ್ಲ ಮಾತುಕತೆ ಮುಗಿಸೇ ಬಿಡೋಣ ಹಂಗಾರ.
ಏ ಹೌದ್ರಪ್ಪ, ಪಟ ಪಟ ಮುಗಿಸ್ಬಿಡೋಣ, ಯಾಕಂದ್ರೆ ನಮ್ಗೆ ಸ್ವಲ್ಪ ಅರ್ಜೆಂಟ್ ಐತಿ.
ಹೌದಾ? ಹಂಗಾರೆ ಹೇಳ್ರಿ ಹಂಗಾರ. ಹ್ಞೂ ತಮ್ಮ ತಾ ಹಂಗಾರ ಕೈ ತಾ.
ಇಲ್ಲಿ ಇದೇನ್ಲಿ ಕೈ ಕೊಡು ಅನ್ನಕತ್ತಾರಲ್ಲಿ?
ಓ ಹ್ಞೂನಪ್ಪ, ಈ ದನದ ಪೇಟ್ಯಾಗ ವ್ಯವಹಾರ ಮಾಡ್ತಾರ ನೋಡಿ, ಕೈ ಕೊಟ್ಟು.
ಹ್ಞೂ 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 ದನದ್ದು.
ನಮಗೆ ವರದಕ್ಷಿಣೆ ಕೊಡೋ ರೂಪದಾಗ ಅವರು ಕದ್ದು ಮುಚ್ಚಿ ಮಾಡಾಕುಂತಾರ.
ಓಹೋ, ವರದಕ್ಷಿಣೆ ಎಷ್ಟು ಕೊಡ್ತೀವಿ ಅಂತೇಳಿ ಕೈ ಮುಖಾಂತರ ತಿಳ್ಸಾಕತ್ತಾರ ನೀರು.
ಹಾ, ತಿಳ್ ತಿಳಿಸ್ತಾರ.
ಈ ದನದ ವ್ಯವಹಾರ ಮಾಡ್ತಾರಲ್ಲ ಹಂಗ.
ಹ್ಞೂ, ಹಂಗ ಹಂಗ ಈಗೆಲ್ಲ ಸ್ಪೆಷಾಲಿಟಿ ಬಂದ್ಬಿಟ್ಟತಿ, ಎಲ್ಲ ಮುಚ್ಚಿ ಮರಿ, ಕಣ್ಣಿಗೆ ಕಾಣಂಗಿಲ್ಲ, ಎಲ್ಲ ಒಳಗಿಂದೊಳಗ ಇರ್ತತಿ.
ಹಾಂ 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 ಹಾಂ
ಹಂಗೆ ಕೊಡು ಕೊಡು ಕೈ ಕೊಡು, ನೀನು ಕೈ ಕೊಟ್ಟು ಎಷ್ಟು ಹೇಳ್ತಾರ ನೋಡು, ಚಂದಾಗಿ ವರದಕ್ಷಿಣೆ ಕೇಳು.
ವರದಕ್ಷಿಣೆ ಎಷ್ಟು ಕೊಡ್ತಾರಂತ ಹೇಳಾಕತ್ತಾರ ಈಗ. ಹಾಂ ಹಾಂ ಕೊಡ್ತೇನೆ.
ಹಾ
ಏ ಕೇಳ್ತೇನ, ನೀ ನನ್ ನನಗೆ ಹೇಳ್ತೇನೆ ಅದನ್ನ.
ನೋಡು, ಹಂಗಂದ್ರೆ ಹೆಂಗೆ ಮಾಡ್ತೀಯ?
ಹಾಂ ನೋಡಿ ಈಗ ನಾ ಎಷ್ಟು ಕೇಳ್ತೇನೆ ಅವ್ರಿಗೆ.
ಎಲ್ಲ ಕಾಣ್ತಾವಲ್ರಿ.
ಹ್ಞೂ ಏನಪ್ಪಾ ಇಷ್ಟಗಾತ?
ಹ್ಮ್ ಇಷ್ಟ
ಮಾ ನಿಮ್ಮ ಎಂದ್ ಎಂದ್ ವ್ಯಾಪಾರ ಮಾಡಿದ್ರಿಲಿ?
ಹ್ಮ್
ಹ್ಞೂ, ಇಲ್ಲಿ ಮಟ್ಟ ಅಂದ್ರೆ ಮುಗಿತೈತೆ.
ಹ್ಮ್ ಹ್ಮ್
ಏ ಇವ್ರು ವ್ಯಾಪಾರ ಮಾಡ್ರಲ್ಲಿ, ಇವರು ನೆಟ್ಟಿಗೆ ವ್ಯಾಪಾರ ಮಾಡಿ ಕಲೀರ್ಲಿ. ಏ ಮಾಡ್ತಿರಲ್ಲ ಹಂಗೆ.
ಹ್ಮ್ ಹ್ಮ್
ಏನು ಮಾಡ್ತಾನೆ ಅವ? ಅತ್ಲಾಮಿ ನೋಡ್ತಾನೆ, ಇತ್ಲಾಮಿ ನೋಡ್ತಾನೆ, ನೆಟ್ಟಿಗೆ ವ್ಯಾಪಾರ ಮಾಡಕ್ ಬರ್ತೈತಿಲ್ಲಲ್ಲಿ.
ಏಯ್ ಹಂಗೇನ ಮಕ್ಕಳು ಇದೊಂದು ಇಲ್ಲ ಚೇರ್ಮನ್ ಅದನಿ, ನನ್ನ ಬಿಟ್ಟು ಏನಿದು ವ್ಯವಹಾರ ಮಾಡತ್ತೀರಿ ನೀವು?
ಬಂದ ನೋಡಿ ಚಿರ್ಮಾನ, ಯಾಕ್ ಊರ್ ಚಿರ್ಮಾನ ಅಂತೀವಿ.
ಚೇರ್ಮನ್, ಊರ್ ಚೇರ್ಮನ್.
ಈಗ ಬಂದಾನ ಎಲ್ಲ ಮುಗಿಯವತ್ನಾಗ.
ಇಷ್ಟ ಮಠ ಏನ್ ಮಾಡಾಕ್ ಕುಂತಿದ್ನ ಮರಳ್ನವ.
ಏನಿದು?
ಹಿಡಿ ಇಲ್ಲೇ ನೋಡಿಲ್ಲೇ.
ಮರಳು ಬಿದ್ದೈತಿ, ತೋರ್ಸ್ರಿ ಅವನಿಗೆ ಮೊದ್ಲ ತೋರ್ಸ್ರಿ.
ಏಪ ಅವಲ್ಲಪ್ಪ, ಅವ ಕೈ ಸಿಗ್ತಾನ, ಕೈ ಸಿಗ್ತಾನ.
ಇವ್ರು ಏನು ಹೇಳಿ ಕರ್ಕೊಂಬಂದಿದ್ ನೀನು?
ನೀ ಯಾರಪ್ಪ?
ನೀ ಯಾರು ನೀ ಯಾರು ಅಂತ ಚಲೋ ಗಟ್ಟಿ ಬಿದ್ದಿಲ್ಲ ನನಗೆ.
ಅಯ್ಯೋ ಗೌಡ್ರ, ಏ ಏನ್ರಿ ಗೌಡ್ರ, ಹೇಳ್ರಿ ಏನ್ರಿ?
ಏನು ಹೇಳಿ ಕರ್ಕೊಂಬಂದಿ ಇವ್ರಿಗೆ?
ಯಾರ್ರಿ ಇವ್ರು? ಯಾರ್ರಿ ನನಗೆ ಹೆಂಗೆ ಗೊತ್ತು?
ನಾವ್ಯಾರ?
ತೋರ್ಸಲಿ ಮರ ಅವನ್ಗ. ನೀವು ಮರಳ್ನವನ್ ತೊಗೊಂಬಂದು ನಾವ್ ಏನ್ ಗೋಳ ಹಾಕ್ಯಂತ
ಅಯ್ಯೋ ಓ ಕನ್ಯೆ ತೋರ್ಸಂತಿದ್ರಲ್ಲ. ಹ್ಞೂ ಏನಾಗಿತ್ತಂದ್ರೆ ಇವರು ಹೊಲ ಮಾರಾಕತ್ತಿದ್ರು, ನಿಮ್ಗೆ ಕನ್ಯೆ ಬೇಕಾಗಿತ್ತು.
ಏನಪ್ಪ? ಹಾ ಹಾ
ನಾನು ನಿಮ್ಮನ್ನ ಅಲ್ಲೇ ಕರ್ಕೊಂಡು ಹೋಗೋರ್ ಬದ್ಲಿ ಇಲ್ಲೇ ಕರ್ಕೊಂಡು ಬಂದ್ಬಿಟ್ಟೇನಿ.
ಮುಂಡ ಅವನಿವ ಮಗ
ಏ ಮಂಗ್ಯಾನ ಮಗನೇ, ಆ ಹೊಲ ಕೊಡ್ಸೋರ್ಗೆ ಕನ್ಯೆ ತೋರ್ಸೋದು, ಕನ್ಯೆ ತೋರ್ಸೋರ್ಗೆ ಹೊಲ ತೋರ್ಸೋದು. ಮಂಗ್ಯಾನ ಮಗನ, ಎಂಬತ್ತು ಕಿಲೋಮೀಟರ್ನ ಹೋಗಿ ಬಂದೇವು ಗಾಡಿ ತಗೊಂಡು, ಪೆಟ್ರೋಲ್ ಹಾಕ್ಸ್ಕೊಂಡು ಬಂದೇವಿ. ಏ ನಿನ್ನ ಅರಿವಿನ ಏನಾಯ್ತಲ್ಲ ನಿನ್ನ ಹೆಸರು?
ದೀನ ದಯಾಳು ರತ್ನಾಕರ ಮರಿವಿನ ನಾಗ್ಯ.
ನಾಗಪ್ಪ, ಬರಬ್ಬರಿ ಕೆಲಸ ಮಾಡ್ದೆಪ್ಪ ನೀನು.
ಅಡ್ಡ ಅಡ್ಡಾಡ ನಾಗ್ಯಾ ನೀನ. ಏ ಬರಬ್ರಿ ಮಾಡಿಸಿದ ಬರಬ್ರಿ ಅಡ್ಡ.
ನಿನ್ನ ಮರಿವಿನ ಕೆಲಸ ಯಾವಂದ್ರ ಮರ್ಯಾದೆ ತೆಗಿಯವ್ ನೀನು. ಏ ನಡ್ಲಿ ಹೋಗೋನು ಇವನು.
ಏ ಎಂತ ಮರೋನ್ಯವನ್ ನನಗೆ ಪರಿಚಯ ಮಾಡಿಸ್ಕೊಟ್ಟೆವು ಮರ ನೀನು ಒಬ್ಬವ.
ನಡಿ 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 ನಡಿ.
ಬ್ಯಾರೆ ಯಾರನ್ನಾರ ಹಿಡ್ಕಬ. ಏ ಮತ್ ಹಿಂದಾಡೆ ನಾಳೆ ಕುರುಮ್ಗೇರಿಯವ್ರನ್ನ ತೋರ್ಸಿವ ಹಾಳು ಮಾಡ್ಯಾನ ನಮ್ಮನ್ನ ಮತ್ ಭಿಕ್ಷೆ ಬೇಡ.
ಏ ಮಂಗ್ಯಾನ ಮಗನವ ಇದು ಯಾವಂದ್ರ ಮರ್ಯಾದೆ ತೆಗ್ದೀಪ ನೀನು. ಚಲೋ ಬಂದಿವೋ ನೀನ್ ಹಿಂದ ಊಟ.
ಮರೋನ್ಯವ.
ಇನ್ನೊಮ್ಮಿಂತ ಕೆಲಸ ಮಾಡಕ್ ಹೋಗ್ಬೇಡ.
ಅಲ್ಲಲ್ಲಿ
ನೀವ್ಯಾರ್ರಿ?
ಇಲ್ಲಿ ಇವನು ಮತ್ತು ಅದನ್ನ ಕೇಳ್ತಾನಲ್ಲ ಇವ.
ಗೌಡ್ರ ಏನಾತ್ರಿ? ಕನ್ಯಾ ಫಿಕ್ಸ್ ಆತ ಏನದ?
ಏನ್ ಫಿಕ್ಸಾಕತಿ?
ಒಪ್ಸಿದ್ರಿ?
ಹೊಲ ತಗೊಳ್ಳೋರಿಗೆ ಕನ್ಯಾ ಕನ್ಯಾ ಕರ್ಕ ಕಳ್ಸಿದಿ, ಕನ್ಯಾ ತಗೊಳ್ಳ ಕನ್ಯಾ ನೋಡ್ರಿಗೆ ಹೊಲ ತೋರಿಸ್ತಿದಿ. ಎಲ್ಲಿ ನೀನು ನೀನು ಏನು ಅರಿವು ಕೇಳಿದ್ದಿಲ್ಲ ಏ ಮರೆಯ ನೀನು? ಲೇ ಎಲ್ಲಿ ಹೊಂಟಿ? ಹಂಗ ಹೊಂಟಿಲ್ಲ.
ನೀವ್ಯಾರ್ರಿ?
ಏ ಏನ್ರ ತಗೊಂಡು ಹೊಡಿದೇನು ಹೊಕ್ಕಿ ಅತ್ಲಾಗ ಹಾಳಾಗಿ.